ರಫೀಕ್ ಅಹಮದ್ ಅವರೇ, ನಮ್ಮ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಪಾಟೀಲ್ ಅವರೇ, ತಾತಪ್ಪನವರೇ ಹಾಗೂ ಈ ಕಾರ್ಯಾಗಾರದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಬಂದಿರತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ತಿರುಪತಿ ಅವರೇ ಹಾಗೂ ಎಲ್ಲ ನನ್ನ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರೇ, ಖಂಡಿತ ಮೊದಲಿಗೆ ನಾನು ಅದು ತಾಲೂಕು ಮಟ್ಟದವರೆಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಲ್ಲ ಕ್ರೀಡಾಕೂಟಗಳನ್ನ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಅದನ್ನು ತಮ್ಮಂತಲೇ ಬಗೆಹರಿಸಿ, ಖಂಡಿತ ನಿಜವಾಗ್ಲೂ ಏನಂದರೆ ಸಣ್ಣ ಗಲಾಟೆ ಆದ ಕೂಡಲೇ ನಾನು ಹಿಂದೆ ಹಲವಾರು ತಾಲೂಕಿನ ಕೆಲಸ BO ಆಫೀಸಿಗೆ ಬಂದು ಪಂಚಾಯತಿ ಮಾಡ್ತಕ್ಕಂಥದ್ದನ್ನು ಬಹಳಷ್ಟು ನೋಡಿದ್ವಿ. ಆದರೆ ಕಳೆದ 2 ವರ್ಷಗಳಿಂದ ತಾವೇ ಅದನ್ನು ಬಗೆಹರಿಸಿ ಯಶಸ್ವಿಯಾಗಿ ಕ್ರೀಡೆಗಳನ್ನು ನಡೆಸೋ ಮೂಲಕ ಜೊತೆಗೆ ಹೆಚ್ಚು ಮಕ್ಕಳನ್ನು ವಿಭಾಗ ಮಟ್ಟಕ್ಕೆ ಕರೆದೊಯ್ದಿರ್ತಕ್ಕಂಥ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಕ್ರೀಡೆಗಳು ಅನ್ನೋದು ವಿದ್ಯಾರ್ಥಿಗಳಿಗೆ ಪಠ್ಯ ಚಟುವಟಿಕೆ ಯಾವ ರೀತಿನೋ ಕ್ರೀಡೆಗಳು ಕೂಡ ಅಷ್ಟೇ ಮಹತ್ವವನ್ನು ಹೊಂದಿರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ ನಾವು, ಒಬ್ಬ IPS IAS ಆಗಿರ್ತಕ್ಕಂಥವನು ಗಳಿಸಲಾರ್ದಷ್ಟು ಹಣವನ್ನು ಕ್ರೀಡೆಗಳಲ್ಲಿ ಅವನು ಯಶಸ್ವಿಯಾಗಿ ಒಂದು ಹಂತಕ್ಕೆ ಮುಟ್ಟಿದ ಅಂತಂದರೆ ಅವನು ಜೀವನ ಪೂರ್ತಿ ಕುತ್ಕೊಂಡು ಉಣ್ಣುವಷ್ಟು ದುಡಿಮೆಯನ್ನು, ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಸೊ ಅಷ್ಟು ಮಹತ್ವನ ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಂತಂದರೆ ಮೊನ್ನೆ ಪ್ರಧಾನಮಂತ್ರಿಗಳು ಫಿಟ್ ಇಂಡಿಯಾ ಇರ್ಬೋದು ಮತ್ತು ಖೇಲೋ ಇಂಡಿಯಾ ಅಂತಕ್ಕಂಥ ಕಾರ್ಯಕ್ರಮಗಳ ಆಯೋಜಿಸುವ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೆಲವು ಕ್ರೀಡಾಪಟುಗಳನ್ನು ಉತ್ತೇಜನಗೊಳಿಸ್ತಕ್ಕಂಥ ಮತ್ತು ಅನೇಕ ತರಬೇತಿ ಸಂಸ್ಥೆಗಳನ್ನ, ತರಬೇತಿಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಕ್ರೀಡೆಗಳನ್ನು ಉತ್ತೇಜಿಸ್ತಕ್ಕಂಥದ್ದು ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದ್ದೀವಿ.
ಖೇಲೋ ಇಂಡಿಯಾ
ಜೊತೆಗೆ ನಮ್ಮಲ್ಲಿ ಇನ್ನೂ ಭಾಳಷ್ಟು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಕೊರತೆ ಇದೆ. ಭಾಳಷ್ಟು ಶಾಲೆಯ ಊರಿನವರು SDMC ಅವರು ಫೋನ್ ಮಾಡ್ತಿರ್ತಾರೆ, ಸರ್ ನಮಗೊಂದು ದೈಹಿಕ ಶಿಕ್ಷಕರು ಇದ್ದರೆ ಹಾಕ್ಕೊಡ್ರಿ ಸರ್ ಅಂತೇಳಿ. ನನಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗ್ತಿಲ್ಲ, ಅರ್ಥ ಆಗಲ್ಲ. ಇಲ್ಲರಿ, ಅದು ಸರ್ಕಾರ ಕೊಡಬೇಕು, ಆಮೇಲೆ ಸಂಖ್ಯೆ ಇಷ್ಟಿರಬೇಕು, ಪೋಸ್ಟ್ ಕಡಿಮೆ ಸ್ಟ್ರೆಂಗ್ತ್ ಆದಂಗೆಲ್ಲ ಪೋಸ್ಟ್ಗಳನ್ನೇ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ ದೈಹಿಕ ಶಿಕ್ಷಕರನ್ನ ಅಂತೇಳಿ. ಸೊ ಭಾಳಷ್ಟು ಒಂದು ಶಾಲೆಯಲ್ಲಿ 7-8 ಜನ ವಿವಿಧ ವಿಷಯಗಳಿಗೆ ಟೀಚರ್ಸ್ ಇರೋದು ಎಷ್ಟು ಸಮನೋ, ಒಂದು ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಇರೋದು ಅಷ್ಟೇ ಸಮ. ಆರು ಶಿಕ್ಷಕರಿಗೆ ಸಮನಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಬರೀ ನಾವು ಅಂಕಗಳಿಗಷ್ಟೇ ಮಹತ್ವ ಕೊಡಲಿಕ್ಕೆ ಆಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಮಕ್ಕಳ ನಡವಳಿಕೆ ಇರ್ಬೋದು, ಬಿಹೇವಿಯರ್ಸ್ ಇರ್ಬೋದು, ಅವರ ಶಿಸ್ತಿರ್ಬೋದು, ಅವರ ಏನು ಕಾರ್ಯಚಟುವಟಿಕೆಗಳಿರ್ಬೋದು, ಅವರ ಒಂದು ಮಾರ್ಗದರ್ಶನ. ಅದರಲ್ಲಿ ಇಂಪಾರ್ಟೆಂಟು ಏನಂದರೆ ನಾವು ಹೇಳ್ತೀವಿ sound mind in sound body ಅಂತ ಹೇಳ್ತೀವಿ. ಸದೃಢವಾಗಿರ್ತಕ್ಕಂಥದ್ದು ಅಂದರೆ ಸದೃಢ ಮನಸ್ಸಿರುತ್ತಂತೆ. ಸೊ ಆ ರೀತಿ ನಾವು ಮಕ್ಕಳನ್ನ ಸದೃಢ ದೇಹನಾಗಿ ಹಲವಾರು ಕ್ರೀಡೆಗಳ ಆಯೋಜಿಸುವ ಮೂಲಕ, ಯೋಗಾಸನ ಮಾಡಿಸೋದ್ರ ಮೂಲಕ, ಮತ್ತು ಶಾಲೆಗಳಲ್ಲಿ ಸರಿಯಾದ ಸಮಯಕ್ಕೆ ಮಕ್ಕಳು ಬರ್ತಕ್ಕಂಥದ್ದು, ಶಾಲೆಗೆ ಸರಿಯಾಗಿ ಪ್ರತಿದಿನ ಶಾಲೆಗೆ ಹಾಜರಾಗ್ತಕ್ಕಂಥದ್ದು, ಯಾವುದಾದ್ರೂ ರಾಷ್ಟ್ರೀಯ ಹಬ್ಬಗಳನ್ನು, ಅದರಲ್ಲಿ ವಿಶೇಷವಾಗಿ ಖಂಡಿತವಾಗಿ ನಾನು ಒಂದು ಖುಷಿ ಆಗುತ್ತೆ ಏನಂದರೆ, ಎಲ್ಲಿ ಯಾವುದೇ ಶಾಲೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಯಾವುದೇ ದೂರುಗಳು ಬಂದಿಲ್ಲ. ಅಂದರೆ ಧ್ವಜಾರೋಹಣ ಜಲ್ದಿ ಏರಿಸಲಿಲ್ಲ, ಇಳಿಸ್ಲಿಲ್ಲ, ಧ್ವಜ ಆ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂದರೆ ಎಲ್ಲ ದೈಹಿಕ ಶಿಕ್ಷಕರ ಜೊತೆ ಜೊತೆ ನಮ್ಮ ಶಿಕ್ಷಕರು ಕೂಡ, ಯಾಕಂದರೆ ಭಾಳಷ್ಟು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರಿಲ್ಲ, ಆ ಶಿಕ್ಷಕರು ಕೂಡ ಅಷ್ಟೇ ಉತ್ಸಾಹದಿಂದ ರಾಷ್ಟ್ರೀಯ ಹಬ್ಬಗಳನ್ನ ಆಚರಿಸ್ತಕ್ಕಂಥದ್ದನ್ನು ಮತ್ತು ಯಾವುದೇ ದೂರುಗಳಿಲ್ಲದೆ ತಾವು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಅದೇ ರೀತಿ ನಮ್ಮ ತಾಲೂಕು ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ಪ್ರಭಾತ್ ಭೇರಿ ಇರ್ಬೋದು, ಮತ್ತು ತಾಲೂಕು ಹಂತದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಫೀಕ್ ಅಹಮದ್ ಇರ್ಬೋದು, ಶಿವಪ್ಪ ಇರ್ಬೋದು, ಮತ್ತು ಉಳಿದಂಥ ಎಲ್ಲ ದೈಹಿಕ ಶಿಕ್ಷಕರು ಅದರಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಈ ಸರಿ ತಹಸೀಲ್ದಾರ್ ಹೇಳ್ತಾಯಿದ್ರು, ನಿಮ್ಮ ಒಂದಿಬ್ಬರನ್ನ ಕಳಿಸ್ಕೊಡ್ರಿ ಸರ್, ನಮ್ಗೆ ನಾಲ್ಕು ದಿನದಿಂದ ಅಲ್ಲೇ ಇದ್ದಾರೆ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡಿ ಸರ್, ಎಲ್ಲ ರೆಡಿ ಮಾಡ್ತಾರೆ ಅಂತ ಹೇಳ್ತಿದ್ರು. ಅಂದರೆ ಅಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥದ್ದು. ಜೊತೆಗೆ ಇವತ್ತು ಏನಂತಂದರೆ, ಬರೀ ನಾವು ಪ್ರಾಕ್ಟಿಕಲ್ ಆಗಿ ಗ್ರೌಂಡಲ್ಲಿ ಕ್ರೀಡೆಗಳನ್ನ ಆಡೋದ್ರ ಜೊತೆಗೆ ಆ ಕ್ರೀಡೆಗಳ ಟೆಕ್ನಿಕ್ಸು, ಯೋಜನೆಗಳು, ಆಮೇಲೆ ಆ ಕ್ರೀಡೆಗಳ ಏನು ಗ್ರೌಂಡ್ ಇದೆ ಅಥವಾ ಕೋರ್ಟ್ಗಳಿದ್ದಾವೆ, ಅಂಕಣಗಳಿದ್ದಾವೆ, ಅಂಕಣಗಳು ಎಷ್ಟಿರುತ್ತೆ, ಮೆಜರ್ಮೆಂಟು, ಮತ್ತು ಹೊಸ ಹೊಸ ರೂಲ್ಸ್ಗಳು ಇದ್ದಾವೆ, ಹೊಸ ಹೊಸ ಪದ್ಧತಿ ನಾವು ನೋಡ್ತಾ ಇದ್ವಿ. ಮೊದಲು ಯಾವುದದು ಕಬಡ್ಡಿ ಏನು ಬರ್ತಾ ಇತ್ತಲ್ಲ ಈಗ ವ್ಯತ್ಯಾಸ ಇದೆ ಅಂದರೆ
ಇಂಡೋರ್ನಲ್ಲಿ ಔಟ್ಡೋರ್
ಅಪ್ಡೇಟ್ ಆಗಬೇಕು ಅಂತ ಹೇಳ್ತೀವಿ ನಾವು. ಅಂದರೆ ಬರ್ತಕ್ಕಂಥ ಹೊಸ ಹೊಸ ರೂಲ್ಸ್. ಆದರೆ ಆ ಪ್ರೋ ಕಬಡ್ಡಿ ರೂಲ್ಸ್ ನಮ್ಮ ಈ ಕ್ರೀಡೆಗಳಲ್ಲಿ ಇಲ್ಲ.
ಇಲ್ಲ.
ಕಬಡ್ಡಿ ಅಂತಕ್ಕಂಥದ್ದು ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ ನಾವು ಕಾಣ್ತಾ ಇದ್ವಿ. ಈಗಲೂ ಕೂಡ ನಾವು ಒಲಿಂಪಿಕ್ಸಲ್ಲಿ ಕಬಡ್ಡಿ ಕೂಡ ಇಲ್ಲ. ನಮ್ಮ ಏಷ್ಯಾಡ್ನಲ್ಲಿ ಬಿಟ್ಟರೆ ಮುಂದಿನ ವರ್ಷದಿಂದ ಮುಂದಿನ ಒಲಿಂಪಿಕ್ಸಲ್ಲಿ ಕಬಡ್ಡಿನ ಕೂಡ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಭಾಳಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ಸೊ ಅಂದರೆ ಆ ಪ್ರೋ ಕಬಡ್ಡಿಯ ಲೀಗ್ ಮ್ಯಾಚ್, ಲೀಗ್ ಆ ಪಂದ್ಯಗಳು ಬಂದಮೇಲೆ ಎಷ್ಟೊಂದು ಪ್ಲೇಯರ್ಸು ತಮ್ಮ ಬಡತನವನ್ನು ನಿವಾರಿಸ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಭಾಳಷ್ಟು ಕ್ರೀಡೆಗಳಲ್ಲಿ ಆಸಕ್ತಿ ಹೊಂದತಕ್ಕಂಥದ್ದು, ಅಂದರೆ ಮಕ್ಕಳಿಗೆ ಅಭಿರುಚಿ ಬಂದಿದೆ ಆ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದು. ಸೊ ಅದು ಇನ್ನಷ್ಟು ನಿಮ್ಮ ಮೂಲಕ, ನಿಮ್ಮ ಮಾರ್ಗದರ್ಶನದ ಮೂಲಕ ಆ ಮಕ್ಕಳಿಗೆ ಇನ್ನಷ್ಟು ಆ ಅಭಿರುಚಿ ಜಾಸ್ತಿ ಆಗಬೇಕು. ಜೊತೆಗೆ ಬೆಳಿಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೆ ಬರೀ ನಾವು ಕ್ರೀಡೆಗಳೊಂದಂತಲ್ಲ, ಇತ್ತೀಚಿನ ದಿನಗಳಲ್ಲಿ ನಾವು SLC ಫಲಿತಾಂಶವನ್ನು ನೋಡ್ತಾ ಇದ್ದೀವಿ. ಫಲಿತಾಂಶವನ್ನು ತರಲಿಕ್ಕೆ ಅನೇಕ ಪ್ರಯತ್ನಗಳು ಶಾಲೆಯಲ್ಲಿ ನಡೀತಾ ಇದ್ದಾವೆ. ಶಿಕ್ಷಕರು ಬೆಳಿಗ್ಗೆ ಸಾಯಂಕಾಲದವರೆಗೆ, ಕೆಲವು ಶಾಲೆಗಳಲ್ಲಿ ರಾತ್ರಿ ಶಾಲೆಗಳನ್ನು ಮಾಡ್ತಾ ಇದ್ದಾರೆ. ಈ ಮೂಲಕ ಪರೀಕ್ಷೆಯ ಫಲಿತಾಂಶ ಹೆಚ್ಚು ಮಾಡಲಿಕ್ಕೆ ಭಾಳಷ್ಟು ಶ್ರಮ ಆಗ್ತಾ ಇದ್ದಾರೆ. ಅದ್ರ ಜೊತೆಗೆ ತಾವುಗಳು ಕೂಡ ತಮ್ಮ ಶಾಲೆಗಳಲ್ಲಿ ಕೂಡ ಆ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಕೆಲವು ಶಾಲೆ ಭೇಟಿ ಕೊಟ್ಟಾಗ ಅವ್ರಿಗೆ ಹೇಳಿದ್ದೀನಿ, ನೀವು ಕೂಡ ಸಾಯಂಕಾಲ ಗ್ರೂಪ್ ಸ್ಟಡೀಸ್ ಜೊತೆಗೆ ನಿಂತ್ಕೊಂಡು ಮಕ್ಕಳಿಗೆ ಆ ಮೂಲಕ ಪರೀಕ್ಷೆ ಫಲಿತಾಂಶವನ್ನು ಹೆಚ್ಚು ಮಾಡಲಿಕ್ಕೆ ತಾವು ಕೂಡ ತಮ್ಮದೇ ಆದ ಒಂದು ಸಪೋರ್ಟನ್ನು ಮಾಡಿ ಅಂತ ಹೇಳಿ ಅದಕ್ಕೂ ಕೂಡ ಅವ್ರು ಸ್ಪಂದಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಏನಂತಂದರೆ, ಮಕ್ಕಳ ಶಿಸ್ತು ಇರ್ಬೋದು, ಶಾಲೆಗೆ ಅದರಲ್ಲಿ ವಿಶೇಷವಾಗಿ ನೋಡ್ತಾ ಇದ್ದೀವಿ ನಾವು. ನಾನು ಶಾಲೆಗೆ ಹೋದಾಗ ರಿಸಲ್ಟನ್ನು ತೆಗೆದು ನೋಡಿದಾಗ ವಿದ್ಯಾರ್ಥಿ, ಅದರಲ್ಲಿ ಹುಡುಗರದ್ದು ಭಾಳಷ್ಟು ಸಮಸ್ಯೆ ನಮಗೆ. ಯಾಕೆ ಸಮಸ್ಯೆ ಅಂತಂದರೆ, ಪ್ರತಿದಿನ ಶಾಲೆಗೆ ರೆಗ್ಯುಲರ್ ಆಗಿ.